Bigg Boss ಮನೆಯಿಂದ ಎಲಿಮಿನೇಟ್ ಆದ ನಂತರ ಜಾಹ್ನವಿ ಅವರು ಹಲವಾರು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. BiggBoss ಮನೆಯನ್ನು ತುಗ್ಲಕ್ ದರ್ಬಾರಿಗೆ ಹೋಲಿಸುವ ಜಾಹ್ನವಿ, ಸಹ ಸ್ಪರ್ಧಿಯಾದ ರಕ್ಷಿತಾ ಅವರ ಖ್ಯಾತಿ ಕಂಡು ತಮಗೆ ಹೊಟ್ಟೆ ಉರಿಯಾಗುತ್ತಿದೆ ಎಂದು ಹೇಳಿಕೊಂಡಿದ್ದಾರೆ. BiggBoss ಮೂಲಕ ಹೆಚ್ಚು ಹೈಪರ್ ಕ್ರಿಯೇಟಿವ್ ಆಗಿದ್ದ ಜಾಹ್ನವಿಯವರು BiggBoss ಮನೆಯಿಂದ ಹೊರಕ್ಕೆ ಬಂದ ನಂತರ ಹಲವಾರು ವಿಷಯಗಳನ್ನು share ಮಾಡಿಕೊಳ್ಳುತ್ತಿದ್ದಾರೆ. ನಾನು ಫೈನಲಿಸ್ಟ್ ಆಗಲು ಸೂಕ್ತ ಸ್ಪರ್ಧಿಯಾಗಿದ್ದೆ ಎಂದು ಅಂದುಕೊಂಡಿದ್ದ ಜಾಹ್ನವಿಯವರಿಗೆ ಎಲಿಮಿನೇಷನ್ ಶಾಕ್ ಕೊಟ್ಟಿದೆ. ಜಾಹ್ನವಿಯವರು BiggBoss ಮನೆಯಲ್ಲಿ ಇದ್ದಾಗ ಹಲವಾರು ಕಾರಣಗಳಿಂದ ವೀಕ್ಷಕರ ಅಸಮಾಧಾನಕ್ಕೆ ಕಾರಣವಾಗಿದ್ದರು. ಮಧ್ಯರಾತ್ರಿ ಗೆಜ್ಜೆ ಶಬ್ದ ಮಾಡುವ ಮೂಲಕ ರಕ್ಷಿತಾ ಶೆಟ್ಟಿಗೆ ತೊಂದರೆ ಕೊಟ್ಟಿದ್ದು ಒಂದಾದರೆ, ಸ್ಪಂದನಾ ಸೋಮಣ್ಣ ಮತ್ತು ವಾಹಿನಿ ವಿಷಯದಲ್ಲಿ ನೀಡಿದ ಹೇಳಿಕೆ ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ವಿಷಯವಾಗಿತ್ತು. BiggBoss ಮನೆಯಲ್ಲಿ ಏನೇನೋ ಆಗುತ್ತೆ. BiggBoss ಮನೆಯಲ್ಲಿ ಇರುವಾಗಲೇ ಹೊರಗೆ ಏನಾಗುತ್ತಿತ್ತು ಎನ್ನುವುದು ನನಗೆ ತಿಳಿದಿತ್ತು. ಹೊರಗೆ ವೀಕ್ಷಕರಿಗೆ ತೋರಿಸುವುದು ಒಂದೂವರೆ ಗಂಟೆ ಮಾತ್ರ. ಅದೊಂದು ರೀತಿ ತುಗ್ಲಕ್ ದರ್ಬಾರ್ ಇದ್ದ ಹಾಗೆ ಎಂದು ಜಾಹ್ನವಿ ಹೇಳಿದ್ದಾರೆ. Rakshitha ಶೆಟ್ಟಿ ಎಂದರೆ ನನಗೆ ಇರಿಟೇಟ್. ಈಗಲೂ Rakshitha ಶೆಟ್ಟಿ ಎಂದರೆ ನನಗೆ ಇಷ್ಟ ಇಲ್ಲ. Rakshitha ಶೆಟ್ಟಿ ತಪ್ಪು ತಪ್ಪು ಮಾತನಾಡಿ, ಹಾಡು ಹೇಳಿ viral ಆಗುವವರು ಹೆಚ್ಚಾಗಿದ್ದಾರೆ. ಅವರನ್ನು ಟೇಪ್ ಕಟಿಂಗಿಗೂ ಕರೆಯುತ್ತಾರೆ. ಮೀಡಿಯಾದವರು ಮೈಕ್ ಹಿಡಿಯುತ್ತಾರೆ. ಅವರ ಸಾಧನೆ ಏನು? ನಾವೆಷ್ಟು ಸಾಧನೆ ಮಾಡಿ ಮೇಲೆ ಬಂದವರು ಎಂದು ರಕ್ಷಿತಾ ಶೆಟ್ಟಿಗೆ ಪರೋಕ್ಷವಾಗಿ ಟಾಂಟ್ ಕೊಟ್ಟಿದ್ದಾರೆ ಜಾಹ್ನವಿ. Rakshitha ಶೆಟ್ಟಿ ಮಂಗಳೂರಿನವಳು. ಅವಳಿಗೆ ಇರುವ ಖ್ಯಾತಿ ನೋಡಿದರೆ ನನಗೆ ಹೊಟ್ಟೆ ಉರಿಯಾಗುತ್ತದೆ. ನಾನು ಮಂಗಳೂರಿನಲ್ಲೇ ಹುಟ್ಟಿದ್ದರೆ ನನಗೂ ಜನ ಇಷ್ಟಪಡುತ್ತಿದ್ದರೇನೋ ಎಂದು ಜಾಹ್ನವಿ ಹೇಳಿಕೊಂಡಿದ್ದಾರೆ.